ಹಿಂದೆ ಮುಂದೆ ನೋಡ್ಲಿಲ್ಲ. ನನಗೂ ಒತ್ತಡ ಇತ್ತು, ಬಹಳ ಒತ್ತಡ ಇತ್ತು, ಫೋನ್ಗಳು ಬಂದಿತ್ತು ನನಗೆ, ನಾನು ಮಾಡ್ಲಿಲ್ಲ. ಅವರೆಲ್ಲರನ್ನೂ ಗೂಂಡ ಆಕ್ಟ್ ಹಾಕ್ದೆ. ಆ ತರ ನೀವು ನಿಲುವು ತೆಗೆದುಕೊಂಡ್ರೆ ಮಾತ್ರ ನಮ್ದು ಒಂದು ಗೃಹ ಸಚಿವರಿಗೆ ಒಂದು ಗೌರವ ಬರ್ತೈತೆ. ಆ ರೀತಿ ಆ ರೀತಿ ಮಾಡ್ಬೇಕು ನೀವು. ಯಾಕೆಂದ್ರೆ ಇದ್ರಲ್ಲಿ ನೋಡಿ ನಿಷ್ಪಕ್ಷಪಾತವಾಗಿ ಬಸವರಾಜ ಬೊಮ್ಮಾಯಿ ಅವರು ಕ್ಲಿಯರ್ ಆಗಿ ಹೇಳಿದ್ರು. ಅವರು ಹೋಮ್ ಮಿನಿಸ್ಟರ್ ಆಗಿದ್ದವರು, ಮೂರ್ ಜನ ಇದ್ದೀರಿ ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದವರು, ನೀವು ಎರಡನೇ ಮೂರನೇ ಬಾರಿ ಹೋಮ್ ಮಿನಿಸ್ಟರ್ ನೀವು, ನಮಗಿಂತ ಇನ್ನಷ್ಟು ಸಮರ್ಥರು ನೀವು. ನಾವೆಲ್ಲ ಒಂದೊಂದ್ ಬಾರಿ ಆದ್ರೆ ಮೂರ್ ಮೆಡಲ್ ನಿಮ್ಗೆ, ನಾವು ಒಂದ್ ಸಿಂಗಲ್ ಸ್ಟಾರು. ಹಾ ನಾವು ಸಿಂಗಲ್ ಸ್ಟಾರು. ಹಾ ಏನ ಸಿಂಗಲ್ ಸ್ಟಾರ್ ಅಂದ್ರೆ sub inspector, A S I, ನೀವು ಸರ್ಕಲ್ ಇನ್ಸ್ಪೆಕ್ಟ್ರು, ನೀವು ಸರ್ಕಲ್.
S I.
ನಿಮ್ಮಿಂದ ನ್ಯಾಯ ನಾವು ಕೇಳ್ತೀರಿ. ನೋಡಿ ಇಲ್ಲಿ ಸ್ಪಷ್ಟವಾಗಿ ಅವರು ಶಾಸಕರು ಯಾರೋ ದಾರಿಗೆ ಹೋಗೋರ್ ಮೇಲೆ ಹಾಕಿದ್ರು ಏನೋ ಅವನಿಗೆ ನೋಡಿಲ್ಲಪ್ಪ, ಶಾಸಕ ಪರಿಚಯ ಇರೋರು, ಮಾಹಿತಿ ತಗೊಳಕ್ಕೇನು, ಶಾಸಕನ ಮಾಹಿತಿ ತಗೊಳಕ್ಕೆ ಐದು ನಿಮಿಷದ ಕೆಲಸ. ಮತ್ತೆ ಆ ಶಾಲೆಯವರು ಅಪರಾಧಿ ಅಂತ ಸಸ್ಪೆಂಡ್ ಮಾಡಿರೋದು. ಅಪರಾಧಿ ಅಂತ ಸಸ್ಪೆಂಡ್ ಮಾಡಿದ್ಮೇಲೆ ಮತ್ತೆ ನೀವು ಸರ್ಕಾರ ಅವ್ರಿಗೆ ಬಹುಮಾನ ಕ್ಲೀನ್ ಚಿಟ್ ಕೊಟ್ಟು ಅವ್ರೇನು ಮಾಡಿಲ್ಲ ಅಂತ ನಾನೇ ಹೇಳ್ದೆ ಸ್ಪೀಕರ್ ಅವ್ರಿಗೆ. ನಾನೇ ನೋಡಿದ್ದೀನಿ, ಎಲ್ಲಾ ಚಾನಲ್ ನಾನೇ ನೋಡಿದ್ದೀನಿ. ಒಬ್ಬರು ಮಕ್ಕಳಲ್ಲ, ಹತ್ತು ಜನ ಮಕ್ಕಳು ಮಾತಾಡಿದ್ದಾರೆ. ಮಕ್ಕಳು ದೇವ್ರ ಸಮಾನ, ಮಕ್ಕಳು ದೇವ್ರ ಸಮಾನ. ಅದರಿಂದ ಸಸ್ಪೆಂಡ್ ಆದ್ಮೇಲೆ ಏನೇನು ಒತ್ತಡಗಳು, ಏನೇನು ಫೋನ್ ಬಂತೋ ಅದಕ್ಕೆ ನೀವು ದಯವಿಟ್ಟು, ನನಗೂ ಫೋನ್ ಬಂತು, ನಾನು ಇವತ್ತು ಹೇಳ್ಬಾರ್ದು, ಅರುಣ್ ಜೇಟ್ಲಿ ಅವರು ಇಲ್ಲ ಅವತ್ತು. ಹಾ ಫೋನ್ ಮಾಡಿದ್ರು ನನ್ಗೆ Arun Jaitley, don't care about anything, ಸರ್ಕಾರ ನೀವು ಹೋಮ್ ಮಿನಿಸ್ಟರ್ ಆಗಿದ್ದ ಆಕ್ಷನ್ ಅಂದ್ರು ನನಗೆ. ನಿಮಗೆ ಫೋನ್ ಬಂದವೆಲ್ಲ ನೋ ಆಕ್ಷನ್ ಅಂತ ಬಂದೈತೆ, ಅದೇ ಸಮಸ್ಯೆ ಆಗಿರೋದಿಲ್ಲ. ಅದಕ್ಕೆ ದಯವಿಟ್ಟು ಈ ತರದ ನಡೀತಾ ಇರ್ತತೆ, ಬೇರೆ ಇಲಾಖೆಯಲ್ಲಿ ಮಾಡ್ಬೋದು. ನೀವು ಹೋಮ್ ಮಿನಿಸ್ಟರ್ ಆಗಿ ನೀವು ಈ ತರ ನಡ್ಕೊಂಡಾಗ ಮಾತ್ರ ನೀವು ರಿಯಲ್ ಹೋಮ್ ಮಿನಿಸ್ಟರ್. ಅದಕ್ಕೆ ಆ ತರ ರಿಯಲ್ ಹೋಮ್ ಮಿನಿಸ್ಟರ್ ನೀವು ಆಗ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಅವನ್ನ ಒಂದ್ ನಿಮಿಷ ಇಲ್ಲಿಂದಾನೆ ಫೋನ್ ಮಾಡಿ ಹೇಳ್ಬೇಕು, ಸಸ್ಪೆಂಡ್, ಅವನ ಸಸ್ಪೆಂಡ್ ಅಂತ ಹೇಳ್ಬೇಕು. ಆಗ ಮಾತ್ರ ಒಂದ್ ನ್ಯಾಯ ಸಿಗಕ್ ಸಾಧ್ಯ ಆಗ್ತದೆ. ಕಣ್ಮುಂದೆ ಇದೆ ಇದು ಪಿಕ್ಚರ್, ಕಣ್ಮುಂದೆ ಇದೆ, ಏನು ಆಚೆ ಈಚೆ ನೋಡಕ್ಕಿಲ್ಲ. ನಮ್ ಶಾಸಕ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಶಾಸಕ. ಅವರೇ ಹೇಳ್ತಾ ಇದ್ದಾರೆ ನಾವು ಹೋಗಿಲ್ಲ ಅಂತ, ನೀವು ಹೇಳ್ತಾ ಇದ್ದೀರಾ ಇಲ್ಲ ಅಂತ. ಇಷ್ಟಿದ್ರು ಕಣ್ಣೆದುರುಗಡೆ ಕನ್ನಡಿ ಇಟ್ಕೊಂಡು ನೀವು ಊರೆಲ್ಲ ಹುಡುಕಿದ್ರೆ ಹೇಗೆ? ದಯವಿಟ್ಟು ಕೂಡಲೇ ಅವನ್ನ ಸಸ್ಪೆಂಡ್ ಮಾಡಿ ಅಂತ ಆಗ್ರಹ ಮಾಡ್ತೀನಿ.
District Minister.
ಆ ಸ್ಕೂಲ್ ಬಗ್ಗೆ ಖಂಡಿತವಾಗಿ ಒಂದು ಒಳ್ಳೆ ಇತಿಹಾಸ ಇರುವಂತ ಶಾಲೆನೆ. ಮತ್ತು ಇಲ್ಲ, ಒಂದು ನಿಮಿಷ ಹೇಳ್ತೀನಿ.
ನಮ್ದು ಅಬ್ಜೆಕ್ಷನ್ ಇಲ್ಲ ಸ್ಕೂಲ್ ಬಗ್ಗೆ.
ಆದ್ರಿಂದ ಅಲ್ಲಿ ಏನು ಇನ್ಸಿಡೆಂಟ್ ಆಯಿತು, ಖಂಡಿತವಾಗಿಯೂ ಅದು ಏನಾಗಿದೆ, ಆ ಸತ್ಯಾಸತ್ಯತೆ ಅದು ಇನ್ವೆಸ್ಟಿಗೇಷನ್ ಮುಖಾಂತರ ಗೊತ್ತಾಗಬೇಕಾಗ್ತದೆ. ಆದರೆ ಆ ಸ್ಕೂಲಿನ
ಇನ್ಫ್ಯಾಕ್ಟ್ ಸ್ಕೂಲ್ ಮ್ಯಾನೇಜ್ಮೆಂಟು ಬಹಳ ಫೇರ್ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಸ್ಕೂಲ್ ಮ್ಯಾನೇಜ್ಮೆಂಟ್ ಮತ್ತೆ ಅವ್ರು ಒಂದು ನಿಮಿಷ Bommai ಸಾಹೇಬ್ರೆ, Fair ಅಂತ ನಾನು ಹೇಳಕ್ ಹೋಗಲ್ಲ.
ಒಂದ್ ನಿಮಿಷ. School management is really fair. They know they have found in their own inquiry and they have suspended that teacher.
no, ನಾನು ಹೇಳೋದೇನಂತ ಹೇಳಿದ್ರೆ ಅಲ್ಲಿ ಪರಿಸ್ಥಿತಿ
So they are very fair. School, I congratulate the school school management.
ಈ ಇನ್ಸಿಡೆಂಟ್ ಆಗಿ ವೈರಲ್ ನಿಮಿಷ
But ಆ ಅಲ್ಲ, ಒಂದೇ ನಿಮಿಷ. ಆ ಸಸ್ಪೆನ್ಷನ್ ಆದ್ಮೇಲೆ ಆಗಿರುವಂತಹ ಡೆವಲಪ್ಮೆಂಟ್ ಪ್ರೆಷರ್ ಇಂದ ಇದೆಲ್ಲ ಆಗಿರೋದು.
ನಮ್ ನಮಗೂ ಗೊತ್ತಿದೆ.
ಸಸ್ಪೆನ್ಷನ್ ಆಗೋದಕ್ಕೆ ಮುಂಚೆ ಬಹಳ ನಡೆದಿದೆ ಮೊನ್ನೆ ಬೊಮ್ಮಾಯಿ ಸಾಹೇಬ್ರೆ.
ಅಲ್ಲಲ್ಲ, ನಮಗೂ ಗೊತ್ ನಮಗೂ ಗೊತ್ತಿದೆ ಯಾರ್ಯಾರು ಅದ್ರಲ್ಲಿ ಇಂಟರ್ಫಿಯರ್ ಆಗಿದ್ದಾರೆ.
ಸಸ್ಪೆನ್ಷನ್ ನಿಮಿಷ ನಿಮಿಷ ಹೇಳ್ತೀನಿ, ನನಗೆ ಗೊತ್ತಿರುವಂತ ಮಾಹಿತಿಯನ್ನೇ ಬೆಳಕು ಚೆಲ್ತೀನಿ.
ಒಂದೇ ನಿಮಿಷ, ಹೆಂಗೆ ಹೆಂಗೆ ಪೊಲಿಟಿಕಲ್ ಪ್ರೆಷರ್ ಬಂದಿದೆ, ಯಾರು ಇಂಟರ್ಫಿಯರ್ ಆದ್ರು.
ನನಗೆ
ಅಲ್ಲ, ಏನಂದ್ರೆ ಏನಾಗಿದೆ ಅಂದ್ರೆ, ಅಲ್ಲ ಒಂದ್ ನಿಮಿಷ, ಅಲ್ಲ ಜನರಲಿ ಹೇಳ್ತೀನಿ ಏನಾಗಿದೆ ಅಂತಂದ್ರೆ, ಯಾವ್ದಾದ್ರು ಒಂದು ಘಟನೆ ನಡೆದ್ರೆ ಅದನ್ನು ಬಹಳ ಪರ್ಸನಲ್ ಆಗಿ ತಗೊಂಡು ಪ್ರೆಸ್ಟೀಜ್ ಇಶ್ಯೂ ತಗೊಂಡಾಗ ಹಿಂಗ ಆಗ್ತದೆ.
ಇಲ್ಲ ಬೊಮ್ಮಾಯಿ ಸಾಹೇಬ್ರೆ, ತಾವು ಹೇಳಿದ್ರೆ ನಾನು ಕೇಳಿದೆ, ಒಂದ್ ನಿಮಿಷ. ಹೌದೌದು, ಕರೆಕ್ಟ್. ತಾವು ಹೇಳಿದ್ದು ತಮ್ಮ ಪಾಯಿಂಟ್ ನಾನು ಒಪ್ಕೊಳ್ತೀನಿ ಈಗ.
ಅದು ಮೆರಿಟ್ ಮೇಲೆ ಅದ್ರ ನಡೀಲಿ ಅಂತ ಬಿಟ್ರೆ ಅಲ್ಲ, ಮೆರಿಟ್ ಮೇಲೆ ಬಿಟ್ರೆ ಅದು ತನ್ನಿ ತಾನೇ ಸರಿ ಆಗುತ್ತೆ.
ಹೌದು, ಈಗ ಈಗ
ನೀವು ಅನ್ನೆಸೆಸರಿ ಇಂಟರ್ಫಿಯರ್ ಆಗಿ ಪ್ರೆಷರ್ ಹಾಕಿದ್ರೆ ಈ ತರ ಪಾಪ ಲೋವರ್ ಲೆವೆಲ್ ಆಫೀಸರ್ಸ್ ಈಲ್ಡ್ ಆಗ್ತಾರೆ.
ಯಾರು ಇಂಟರ್ಫಿಯರೆನ್ಸ್ ಆಗಿಲ್ಲ,
That is what has happened.
Interference ಯಾರ್ದಿಲ್ಲ. ಈಗ ಮನೆ ಸಭಾಧ್ಯಕ್ಷರೇ, ಒಂದು ಬೊಮ್ಮಾಯಿ ಸಾಹೇಬ್ರೆ, ತಾವು ಹೇಳಿದ್ದೀರಾ ಹೇಳಿದ್ದೀರಾ ನಿಮ್ದು.
ಮ್ಯಾನೇಜ್ಮೆಂಟ್ ಕಾಂಗ್ರಾಚುಲೇಟ್ ಮಾಡ್ತೀನಿ, ಆದ್ರೆ ನಿಮಗೆ ನೀವು ಕಾಂಗ್ರಾಚುಲೇಟ್ ಮಾಡ್ಬೇಕಾದ್ರೆ ಅವ್ನು ಸಸ್ಪೆಂಡ್ ಮಾಡಿ ಎರಡು
ಹೌದು
As a district minister ಹೇಳಿ ಒಂದು ಕ್ಲಾಸ್
enquiry ಮಾಡಿ ಅಷ್ಟೇ.
ಸರ್, ಈಗ ಅಲ್ಲಿ ಈ ಇನ್ಸಿಡೆಂಟ್ ಆಗಿ ಆ ಇನ್ಸಿಡೆಂಟ್ ಬಗ್ಗೆ ಏನೇನಾಯ್ತು, ಅದು ಎಷ್ಟು ಮಟ್ಟಿಗೆ ನಿಜಾಂಶ ಇದೆಯೋ ಇಲ್ವೋ, ಆ ಟೀಚರ್ ನಿಜವಾಗ್ಲೂ ಆ ಥರ ಹೇಳಿದ್ರೋ ಇಲ್ವೋ ಅಂತ ಇನ್ನೂ ಏನು ಪ್ರೂವ್ ಆಗಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ
ಶೌಚಾಲಯಕ್ಕೆ.
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೀನಿ ತಾಳಿ,
ಅಲ್ಲಲ್ಲ ಗೃಹ ಅಲ್ಲಲ್ಲ ಗೃಹ ಸಚಿವರು ಹೇಳಿದಾರಲ್ಲ, ಇಲ್ಲಿ ನೀವು ಕ್ಲೀನ್ ಚಿಟ್ ಕೊಟ್ಟಿದ್ದೀರಿ ಆ ಟೀಚರ್ಗೆ.
ಒಂದ್ ನಿಮಿಷ ತಾಳಿ. ಅವರು ನಿಮಿಷದಲ್ಲಿ ಮುಗಿಸ್ತೇನೆ ಸರ್, ಯಾಕೆ ನೀವು ಅಷ್ಟು ಆತರ
ಅಲ್ಲ, ಸಸ್ಪೆಂಡ್ ಮಾಡಿದ್ದ ಅವ್ರ
ನೀವು ಆಗ್ಲೇ
ಪಡ್ತೀರಾ?
ಮ್ಯಾನೇಜ್ಮೆಂಟ್ ತಪ್ಪ ಅಂತ,
ಕ್ಲೀನ್ ಚಿಟ್ ನಿಮ್ ನಿಮ್
ನಾನು ಹೇಳುವಂಥದ್ದು
ಮ್ಯಾನೇಜ್ಮೆಂಟ್ ಮೇಲೆ ಹಾಕೋ ಕೇಸ ಅಂತ.
ನಿಮ್ಮ ನಿಮ್ಮ ನಿಮ್ ಮಾಹಿತಿ ಕೊಡ್ತಾ ಇದ್ದೇನೆ ನಾನು.
ಸರ್, ಆಯ್ತು, ನೀವು ಹೇಳಿದ್ರಲ್ಲ ಸರ್, ಈಗ ಸ್ವಲ್ಪ ಕೇಳಿ. ಈಗ ಅಲ್ಲಿಯ ಅಲ್ಲಿಯ ವಾತಾವರಣ ಈ ಒಂದು ಸುದ್ದಿ ಮೇಲೆ ಈ ತರ ನಡೆದಿದೆ ಅಂತೇಳಿ ಯಾರೋ ಇಬ್ರು ಪೇರೆಂಟ್ಸು ಮಾತಾಡ್ತಾ ಇರುವಂತದ್ದು ಒಂದು ರೆಕಾರ್ಡಿಂಗು, ಅದು ವೈರಲ್ ಆಗಿ ಆಮೇಲೆ ಶಾಲೆ ಮುಂದೆ ಎಲ್ಲ ಏನೇನು ಇನ್ಸಿಡೆಂಟ್ಸ್ ಎಲ್ಲ ಆಗಿ ಮತ್ತು ಬಹಳ ಒತ್ತಡವನ್ನ ಅವರು ಆ ಶಾಲೆ ಮೇಲೆ ಕೂಡ ತರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಯ್ತು. ಬಹಳ ಒಂದು ಆ, ದೊಡ್ಡ ಮಟ್ಟದ ಒಂದು ರೀತಿ ವಾತಾವರಣ ನಿರ್ಮಾಣ ಆಯ್ತಲ್ಲಿ. ಅದರಿಂದ ಒಂದು ಒತ್ತಡನೂ ಕೂಡ ಬಂದಿತ್ತು ಆ ಶಾಲೆ ಮೇಲೆ. ಶಾಲೆ ಪಾಪ ಅವರು ಏನ್ ಮಾಡ್ತಾರೋ ಆ ಸಂದರ್ಭದಲ್ಲಿ ಅವ್ರು ಏನ್ ತೀರ್ಮಾನ ತಗೊಂಡು ತಗೊಂಡಿದ್ದಾರೆ. ಆದ್ರೆ ಈಗ ಇರುವಂತದ್ದು ಅಲ್ಲಿ ಅಲ್ಲಿಯ ಶಾಸಕರು ಕೂಡ ಅಲ್ಲೇ ಅಲ್ಲೇ ನಿಂತ್ಕೊಂಡು ಗಂಟು ಗಂಟ್ಲೆ ನಿಂತ್ಕೊಂಡು ಮಕ್ಕಳನ್ನೆಲ್ಲ ಆಚೆ ಬಂದು ಅವರು ಕೂಡ ಅಲ್ಲಿ ಕೂಗಾಡುವಂತ ಪರಿಸ್ಥಿತಿ ಬಂದು ಅದು ಬಹಳ ಒಂದು ಕೆಟ್ಟ ವಾತಾವರಣ. ಬಹುಶಃ ಇಡೀ ಮಂಗಳೂರಿನ ಜನತೆನೆ ಏನಪ್ಪಾ ನಮ್ಮ ಒಂದು ನಗರದಲ್ಲಿ ಈ ತರ ಪರಿಸ್ಥಿತಿ ಬಂತಲ್ಲ ಅಂತ ಒಂದು ರೀತಿ ಆ ವಾತಾವರಣ ನಿರ್ಮಾಣ ಆಯ್ತಲ್ಲಿ. ಈಗ ಇರುವಂತದ್ದು ಅದು ಒಂದ್ ಕಡೆ ಇರಲಿ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ನಿಜವಾದಂತ ಇಶ್ಯೂಸ್ ಎಲ್ಲ ಹೊರಗೆ ಬರಲಿ, ಏನೇನಾಗಿದೆ ಅಂತ. ಯಾಕಂದ್ರೆ ಇಲ್ಲಿ ಇನ್ನೊಂದು ಇನ್ನೊಬ್ಬ ಶಾಸಕರ ಮೇಲೆ ಕೂಡ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ, ಯಾರು ವೇದವ್ಯಾಸ್ ಕಾಮತ್ ಅವ್ರ ಮೇಲೆ ಕೂಡ ರಿಜಿಸ್ಟರ್ ಆಗಿದೆ. ಇನ್ನೊಂದು ಭರತ್ ಶೆಟ್ಟಿ ಅವ್ರದ್ದು ಆ ಕಂಪ್ಲೇಂಟ್ ಮೇಲೆ ರಿಜಿಸ್ಟರ್ ಮಾಡಿದ್ದಾರೆ. ಇವತ್ತು ಹೋಮ್ ಮಿನಿಸ್ಟರ್ ಬಹಳ ಮುಕ್ತವಾಗಿ ಅವರು ಫ್ರಾಂಕ್ ಆಗಿ ಹೇಳಿದ್ದಾರೆ, ಇದರಲ್ಲಿ ನಾನು ವಿಚಾರಿಸದೆ ಅವ್ರು ಇರ್ಲಿಲ್ಲ ಅಂತ ಹೇಳಿ ಓಪನ್ ಇದೇ ಮುಚ್ಚು ಮರೆ ಏನೋ ಅವ್ರೇನ್ ಮಾಡ್ತಾ ಇಲ್ಲ, ನಾವೇನು ಇದು ಇದು ಇದನ್ನ ಮುಚ್ಚಾಕುವಂತ ಒಂದು ಪ್ರಯತ್ನನೂ ಇಲ್ಲ, ಯಾವ ಒತ್ತಡ ಕೂಡ ಇಲ್ಲ ಇದರಲ್ಲಿ. ಡಿ ಡಿ ಪಿ ಟ್ರಾನ್ಸ್ಫರ್ ಆಗಿರೋದಕ್ಕೆ ಇದಕ್ಕೂ ನನಗೂ ಕೂಡ ಗೊತ್ತಿರಲಿಲ್ಲ, ಇಲ್ಲಿ ಬಂದ್ಮೇಲೆ ಇಲ್ಲಿ ಆಗಿದೆ ಅಂತ ನೀವು ಹೇಳಿದ್ಮೇಲೆ ನಂಗೆ ಗೊತ್ತಾಯ್ತು. ಅದ್ರ ಬಗ್ಗೆ ಯಾವ ಒಂದು ಮಾಹಿತಿ ನಮಗೂ ಇಲ್ಲ. ಅದೇ ಇಲ್ಲಿ ಎಲ್ಲೂ ಇಂಟರ್ಫಿಯರ್ ಆಗಿ ಹೋಗಲ್ಲ. ಈಗ ಭರತ್ ಶೆಟ್ಟಿ ಅವರು ಅಲ್ಲಿ ಇರಲಿಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಡಿ ಡಿ ಪಿ ಕಚೇರಿ ಮುಂದೆ ನಡೆದಿರೋದು ಅದು ಬೇರೆ ವಿಚಾರ. ಆದ್ರೆ ಒಟ್ಟಾರೆ ಒಟ್ಟಾರೆ ಈಗ ಅವ್ರು ಮುಕ್ತವಾಗಿ ಹೇಳಿದ್ದಾರೆ, ಎಫ್ ಐ ಆರ್ ಅನ್ನ ರಿಜಿಸ್ಟರ್ ಮಾಡಿದ ನಂತರ ತನಿಖೆ ಆಗ್ತದೆ, ತನಿಖೆಯಲ್ಲಿ ಯಾರು ತಪ್ಪು ಮಾಡಿದರೆ ಯಾರು ತಪ್ಪು ಮಾಡಿಲ್ಲ ಗೊತ್ತಾಗ್ತದೆ, ಅದ್ರ ಪ್ರಕಾರ ಕ್ರಮ ಆಗ್ತದೆ, ಅಷ್ಟೇ ಇರುವಂತದ್ದು ಅಷ್ಟೇ.
ಸಭಾಧ್ಯಕ್ಷರೇ, ಸರ್ ಒಂದೇ ಮಿನಿಟ್ ಸರ್.
ಫಸ್ಟ್ ಎಫ್ I R ಯಾಕೆ ತಗೊಂಡಿಲ್ಲ ಸರ್?
ಅಲ್ಲ, ಎಫ್ I R ಮಾಡಿ ನೀವು ನನಗೆ ಅರೆಸ್ಟ್ ಮಾಡಿ ನಿಮ್ದು ಇದ
ಒಂದೇ ನಿಮಿಷ.
ಅವರು
ಕಂಪ್ಲೀಟ್ ಮಾಡಿದ್ರು, ಎಫ್ I R ತಗೊಂಡಿಲ್ಲ.
ನೀವು ಅರೆಸ್ಟ್ ಮಾಡೋದಾದ್ರೆ ಹೇಳ್ರಿ.
ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ.
ಪೇರೆಂಟ್ಸ್ ಎಫ್ I R ಮಾಡಿದ್ರು, ಯಾವ ಎಫ್ I R ತಗೊಂಡಿಲ್ಲ.
ಸರ್, ನನ್ನ ಅರೆಸ್ಟ್ ಮಾಡೋದಾದ್ರೆ ಮಾಡ್ಲಿ.
ದಿನೇಶ್ ಅವರು, ನೀವು ಹೇಳಿದ್ದೆಲ್ಲ ಒಪ್ಕೊಂಡೆ. ಆ ಶಾಲೆ ಬಗ್ಗೆ ಬಹಳ ಗೌರವ ಇದೆ. ನಮ್ಮ ಎಂ ಎಲ್ ಎ ಅವರು ಹೇಳಿದ್ದಾರೆ, ನೀವು ಹೇಳಿದ್ದೀರಾ. ನಿಮ್ಮ ಮಾತಕ್ಕೂ ಹಾ ಯಾ ನಿಮ್ಮ ಮಾತಕ್ಕೂ ನಾವು ಗೌರವ ಕೊಡ್ತೀರಿ. ನಮಗೂ ಅದೇ ತರ ಇನ್ಫಾರ್ಮೇಶನ್ ಬಂದಿದೆ. ನಾನು ಇಲ್ಲಿ ಪೊಲೀಸ್ ಇಲಾಖೆಯವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಯಾವಾಗ ಕೊಟ್ಟಿರೋದು ಇವರು? ಯಾರು ಅವರು? ಯಾರು? ಅನಿಲ್ ಅನಿಲ್ ಲೋಬೋ ಯಾವತ್ತು ಕೊಟ್ಟಿದ್ದಾರೆ ಕಂಪ್ಲೇಂಟು? ತಾನೇ ಕೊಟ್ಟಿದ್ದಾರೆ. ದಿನೇಶ್ ಅವರೇ, ನಿಮ್ಗೆ ಹೇಳ್ತೀನಿ, ನೀವು ಯಾಕಂದ್ರೆ ಗೃಹ ಸಚಿವರು ಸಮರ್ಥರು ಬಂದಿದ್ರಲ್ಲ. ಇನ್ನೊಂದು ಕಂಪ್ಲೇಂಟು ಫೆಬ್ರವರಿ ಹನ್ನೊಂದನೇ ತಾರೀಕು ಕೊಟ್ಟಿದ್ದಾರೆ. ಫೆಬ್ರವರಿ ಹನ್ನೊಂದನೇ ತಾರೀಕು ನನ್ನ ಹತ್ರ ಕಾಪಿ ಇದೆ. ಯಾರು? ಶರತ್ ಕುಮಾರ್ ಅಂತೇಳಿ, ವೃತ್ತ ನಿರೀಕ್ಷಕರು, ಮಂಗಳೂರು ದಕ್ಷಿಣ ಪೊಲೀಸ್ ಠಾಣೆ, ಪಾಂಡವೇಶ್ವರ, ಮಂಗಳೂರು. ಮಾನ್ಯರೇ, ಸಂತ ಜರೋಸಾ ಶಾಲೆ ಮಂಗಳೂರು ಇಲ್ಲಿ ವಿದ್ಯಾರ್ಥಿಗಳಿಗೆ ಹಿಂದೂ ದೇವರ ಮೇಲಿನ ನಂಬಿಕೆ ಹೋಗುವಂತೆ ಮತ್ತು ಕ್ರೈಸ್ತ ಮತವನ್ನು ವೈಭವೀಕರಿಸುವಂತೆ ಮತಾಂತರಕ್ಕೆ ಪ್ರೇರೇಪಿಸಿರುವ ಬಗ್ಗೆ ಕಂಪ್ಲೇಂಟ್ ಹೆಡ್ಲೈನ್ ಅದರಲ್ಲಿ ಹಾಕಿದ್ದಾರೆ. ನಾನು ಅವರ ಹೆಸರಲ್ಲಿ ಹಾಕಿದ್ದಾರೆ. ನಾನು ಮೇಲಿನ ವಿಳಾಸದಲ್ಲಿ ವಾಸವಾಗಿದ್ದು ನನ್ನ ಮಗಳು ಈ ಶಾಲೆಯಲ್ಲಿ ಏಳನೇ ತರಗತಿ ಓದುತ್ತಿದ್ದಾಳೆ. ಸದರಿ ಶಿಕ್ಷಕಿ ಸಿಸ್ಟರ್ ಪ್ರಭಾವರು ದಿನಾಂಕ ಅದು ಹಾಕಿದ್ದಾರೆ, ದಿನಾಂಕ ಎಂಟು ಫೆಬ್ರವರಿ ಇಪ್ಪತ್ನಾಲ್ಕರಂದು ದಿನದ ಕೊನೆಯ ಅವಧಿಯಲ್ಲಿ ಎರಡು ಗಂಟೆ ಐವತ್ತು ನಿಮಿಷಕ್ಕೆ ಎರಡು ಗಂಟೆ ಐವತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷದವರೆಗೂ ತರಗತಿಯಲ್ಲಿ ವರ್ಕ್ is worship, ಆ ಟೈಟಲ್ಲಿ ವರ್ಕ್ is worship ಎಂಬ ವಿಷಯದಲ್ಲಿ ತರಗತಿ ಸಂದರ್ಭದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಹಿಂದೂ ದೇವರ ದೇವ ದೇವರುಗಳು ಹಾಗೂ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಪ್ರಧಾನಿ ಅಂತ ಹಾಕಿದ್ದಾರೆ, ನರೇಂದ್ರ ಮೋದಿ ಇಲ್ಲ, ನಮ್ಮ ದೇಶದ ಪ್ರಧಾನಿ ಬಗ್ಗೆ ಹಾಗೂ ಹಿಂದೂ ಧರ್ಮದ ಅಸ್ತಿತ್ವದ ಬಗ್ಗೆ ಪ್ರಶ್ನಿಸಿ ಹಿಂದೂ ಧರ್ಮವನ್ನ ನಿಂದಿಸಿರುತ್ತಾರೆ, ಹೀಯಾಳಿಸುತ್ತಾರೆ. ತುಚ್ಛವಾಗಿ ಕೆಟ್ಟ ಶಬ್ದಗಳ ಪ್ರಯೋಗ ಮಾಡುವ ಮುಖಾಂತರ ಪಾಠವನ್ನು ತಪ್ಪಾಗಿ ಬೋಧಿಸಿ ಅಪ್ರಾಪ್ತ ಮಕ್ಕಳ ಮನಸ್ಸಿಗೆ ವ್ಯಕ್ತ ರೀತಿ ಭಾವನೆ ಮೂಡುವ ರೀತಿ ಬೋಧಿಸುತ್ತಾರೆ. ಆದರೆ ತರಗತಿಯಲ್ಲಿ ನೀಡಬೇಕಾದ ಪಠ್ಯ ವಿಷಯವನ್ನು ಬಿಟ್ಟು ಹಿಂದೂ ಧರ್ಮದ ಬಗ್ಗೆ ಈ ತರ ಎಲ್ಲ ಹೇಳಿದ್ದಾರೆ. ನಾನು ಕೊನೆಗೆ ಬರ್ತೀನಿ. ಇದು ಈ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ ಬಗ್ಗೆ ಅವಹೇಳನಕಾರಿ ರೀತಿಯಾಗಿ, ಅಂದ್ರೆ ಗೋಧ್ರಾ ಹತ್ಯಾಕಾಂಡದಲ್ಲಿ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ತಪ್ಪಾಗಿ ವ್ಯಾಖ್ಯಾನ ನೀಡಿ ಹಾಗೂ ಪ್ರಧಾನಿ ಮೋದಿಯವರು ಮೋದಿಯವರ ಪ್ರೇರಣೆಯಿಂದ ಬಿಸ್ಕಾನ್ ಬಾನು ಪ್ರಕರಣ ನಡೆಸಿದ್ದಾರೆ ಹಾಗೂ ಹತ್ಯಾಕಾಂಡದ ಸುಳ್ಳು ಚಿತ್ರಣವನ್ನ ವಿಕೃತವಾಗಿ ಚಿಕ್ಕ ಮಕ್ಕಳಿಗೆ ಬೋಧಿಸಿರುತ್ತಾರೆ. ಹಾಗೂ ಹಿಂದೂಗಳನ್ನು ಹಿಂದೂಗಳು ಕಲ್ಲನ್ನೇ ಪೂಜೆ ಮಾಡುವರು, ಹಿಂದೂಗಳಿಗೆ ದೇವರೇ ಇಲ್ಲ ಎಂಬಿತ್ಯಾದಿ ನಿಂದಿಸಿ ತರಗತಿ ನಡೆಸಿರುತ್ತಾರೆ. ಈ ಮೂಲಕ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಯಾಗಿ ವಿದ್ಯಾರ್ಥಿಗಳಿಗೆ ಬೋಧಿಸುತ್ತಾ ಧರ್ಮ ವಿರೋಧದ ಬಗ್ಗೆ ಜೊತೆಗೆ ರಾಷ್ಟ್ರದ್ರೋಹದ ಕೆಲಸವನ್ನು ನಡೆಸಿಕೊಂಡು ಬಂದಿರುತ್ತಾರೆಂದು ತಿಳಿದಿರುತ್ತೇನೆ. ತಮಗೆ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮ ಪ್ರದೇಶವಾಗಿದ್ದು, ಈ ರೀತಿ ಹಿಂದೂ ಧರ್ಮದ ವಿರೋಧಿ ಬೋಧನೆಗೆ ಇಡೀ ರಾಜ್ಯದ ಜನತೆ ಆಕ್ರೋಶವಾಗಿದ್ದು, ಕೋಮು ಗಲಗೆ ಗಲಭೆಗೆ ಪ್ರಚೋದನೆ ನೀಡುವಂತಾಗಿದೆ. ಆದ್ದರಿಂದ ತಾವು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಹಾಗೂ ಸದರಿ ಶಿಕ್ಷಣ ಸಂಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ವಿನಂತಿಸುತ್ತೇನೆ. ಇದು ಕಂಪ್ಲೇಂಟು ಯಾವತ್ತು ಫೆಬ್ರವರಿ ಅವ್ರು ಕೊಟ್ಟಿರೋದು ನಿನ್ನೆ, ಅವ್ರು ಕೊಟ್ಟಿರೋದು ನಿನ್ನೆ. ಈ ಈ ಅಮ್ಮ ಏನು ಹಿಂದೂ ಧರ್ಮವನ್ನ ಅಷ್ಟೇ ಬೈದಿಲ್ಲ, ಪ್ರಧಾನಮಂತ್ರಿ ಯಾರದೇ ಇರಲಿ, ಯಾವುದೇ ಪಾರ್ಟಿ ಇರಲಿ, ನಮಗೂ ಮನಮೋಹನ್ ಸಿಂಗ್ ಇದ್ದಾಗೂ ಪ್ರಧಾನಮಂತ್ರಿಗಳವರೇ, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ. ನಾವು ಬೇಡ ಅಂದ್ರೆ ಮುಖ್ಯಮಂತ್ರಿ ಇಳಿಯಲ್ಲ, ಅವ್ರ ಗೌರವ ಕೊಡಬೇಕು. ಪ್ರಧಾನಮಂತ್ರಿ ಬಗ್ಗೆ ಮಾತಾಡೋ ಅವಶ್ಯಕತೆ ಏನೈತ ಅಮ್ಮನ್ಗೆ? Who are you? ಅವ್ರು ಯಾರು ಅವರು ಮಾತಾಡಕ್ಕೆ ಪ್ರಧಾನಮಂತ್ರಿ ಬಗ್ಗೆ? ಗೋಧ್ರಾ ಗಲಾಟೆ ಇದೆ, ತನಿಖೆ ಆಗಿದೆ, ಕೋರ್ಟ್ಗಳಲ್ಲಿ ತನಿಖೆ ಆಗಿದೆ, ವಾದ ವಿವಾದಗಳಾಗಿದೆ, ಏನಾದ್ರು ಚರ್ಚೆ ಇದ್ರೆ ಅಲ್ಲಿ ಮಾಡ್ಲಿ, ಅದಕ್ಕೆ ಮಾಡಕ್ಕೆ ವೇದಿಕೆನೇ ಬೇರೆ ಇದೆ. ಅದು ಮಕ್ಕಳ ಮುಂದೆ, ಸಣ್ಣ ಮಕ್ಕಳ ಮುಂದೆ, ಏಳನೇ ತರಗತಿ ಮಕ್ಕಳ ಮುಂದೆ ನಿಮ್ ನರೇಂದ್ರ ಮೋದಿ ಈ ತರ ತಪ್ಪು ಕೆಲಸ ಮಾಡಿದ್ದಾರೆ ಅಂತ ಬಿಂಬಿಸೋದು, ಹಿಂದೂಗಳಿಗೆ ಕಲ್ಲು ಪೂಜೆ ಮಾಡ್ತೀರಾ ಅಂತ. ನಮ್ಮಿಷ್ಟ ಕಲ್ಲುಗನ ನೋಡ್ರಿ, ಕಲ್ಲುಗಲ್ಲ ನಾವು ಮರಕ್ಕೂ ಪೂಜೆ ಮಾಡ್ತೀರಿ. ನಮ್ ಧರ್ಮದಲ್ಲಿ ಮೂರ್ ಕೋಟಿ ದೇವತೆಗಳಿದ್ದಾರೆ ಅಂತ. ಯಾ ಅಲ್ಲ, ಯಾಕೆ ಕಂಪ್ಲೇಂಟ್ ನಾ ಮಾಡಿಲ್ಲ?
ಉಸ್ತುವಾರಿ ಸಚಿವರ ತಪ್ಪು
ಅವ್ರು ಯಾಕೆ ಹೇಳಕ್ಕಾಗ್ತದ?
ಮಾನ್ಯ ಗೃಹ ಮಂತ್ರಿಗಳು
ಸೊ ಅದೇನು ತನಿಖೆ ತನಿಖೆ ಆಗ್ಲಿ, ಹಾ ತನಿಖೆ ಬೇಕಾದ್ರೆ ಮಾಡ್ಲಿ.
ನೀವು ಕೂತ್ಕೊಳ್ರಿ.
ತನಿಖೆ ಆಗ್ಬಾರ್ದು ಅಂತ ಯಾರು ಹೇಳೋದಿಲ್ಲ, ತನಿಖೆ ಆಗ್ಬಾರ್ದು ಅಂತ ಯಾರು ಹೇಳೋದಿಲ್ಲ.
ಅಧ್ಯಕ್ಷರೇ,
ತನಿಖೆ ಆದ್ರೂ ಮಾಡ್ಲಿ,
ಕೂತ್ಕೊಳ್ಳಿ ನೀವು,
ಕಂಪ್ಲೇಂಟ್ ಡ್ರಾಪ್ ಮಾಡಿದ್ದಾನೆ. ಗೃಹ ಸಚಿವರ ಮೇಲೆ ನಮಗೆ ಭರವಸೆ ಇದೆ.
ಆಗ್ಲಿ, ತನಿಖೆ ಆಗ್ಲಿ, ಏನ್ ಏನ್ ಪರವಾಗಿಲ್ಲ.
ಭರತ್ ಶೆಟ್ಟಿ ಅವರು ಸಾಕ್ಷಿಗಳಿದೆ, ಅವ್ರು ಇಲ್ಲೇ ಇದ್ದಾರೆ ಅಂತ ಹೇಳಿ ದಯಮಾಡಿ ಒಳ್ಳೆ ನಿರ್ಧಾರ ತಗೋತಾರಂತಕ್ಕಂಥ ಭರವಸೆ ಇದೆ ನಮಗೆ ಗೃಹ ಸಚಿವರ ಮೇಲೆ.
ನೀವೆಲ್ಲ ಯಾಕೆ ಹೇಳ್ತೀರಿ? ಕೂತ್ಕೊಳ್ಳಿ. ಹೋಮ್ ಮಿನಿಸ್ಟ್ರು ನೋಡಿ, ಉತ್ತರ ಕೊಡ್ಲಿಕ್ಕೆ ಹೋಮ್ ಮಿನಿಸ್ಟರ್ ಸಪೋರ್ಟ್ ಇದ್ದಾರೆ, ಉತ್ತರ ಕೊಡ್ತಾರೆ, ಕೇಳಿ, ಉತ್ತರ ಕೇಳಿ ಆಮೇಲೆ ಮಾತಾಡಿ ನೀವು.
ಏ ಆಯ್ತು. ಗೃಹ
ನಮಗೂ ನಂಬಿಕೆ ಇದೆ ಗೃಹ ಸಚಿವರ ಮೇಲೆ, ನಮಗೂ ನಂಬಿಕೆ ಇದೆ.
ಮಾನ್ಯ ಅಧ್ಯಕ್ಷರೇ,
ಏ ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ.
ಏಯ್, ನಿಮ್ಗೆ ಒಳ್ಳೆ ವಿಶ್ವ ಸಿಕ್ಕಿತೆ, ಹೊಡಿರಿ. ಒಳ್ಳೆ ಒಳ್ಳೆ ಪಾಯಿಂಟ್ ಸಿಕ್ಕಿತೆ,
ಶಿವಲಿಂಗೇಗೌಡ್ರೆ,
ಶಿವಲಿಂಗ
ಹಿಡ್ಕೊಂಡ್ ಕೂತ್ ಬಿಟ್ಟಿದ್ದೀರಿ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ಹಾ, ಬಹಳ ಒಳ್ಳೆ ಪಾಯಿಂಟ್ ಸಿಕ್ಬಿಟ್ಟಿದೆ, ಹಾಕೊಂಡು ಹರಿತಾ ಇದೀರಿ ಹಾಕೊಂಡು. ಹಾ, ಇನ್ನೇನು ದೇಶ ಒಡೆಯೋದೇ ಕೆಲ್ಸ ಅಲ್ವಾ?
ಕೋನ್ ರೆಡ್ಡಿ ಅವರೇ, ಕೋನ್ ರೆಡ್ಡಿ ಅವರೇ, ಶಿವಲಿಂಗೇಗೌಡ್ರೆ, ಗೃಹ
ಒಡೆರಿ ದೇಶವ.
ಶಿವಲಿಂಗೇಗೌಡ್ರೆ, ನೆನ್ನೆ ರಾಮ ರಾಮ ಅಂತ ಇದ್ರಲ್ಲ, ಇವತ್ತೇನು ಅವಾಗ ಚೇಂಜ್ ಆಗೋಗ್ಬಿಟ್ರಲ್ಲ.
ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ.
ನೆನ್ನೆ ರಾಮ ರಾಮ ಅಂದ್ರೆ ಇವಾಗ ಎಲ್ಲಿ ರಾಮ ಹೊಟ್ಟೋದ್ನ? ಈಗ ಬೈತಾ ಇದ್ರೆ ನೀವು
ಏ ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ತಡಿ. ಗುರಪ್ಪ ನಾಯಕ್ರೆ,
ಯಾರು ಮಾತಾಡ್ಬೇಕು?
ರಾಮ ಅನ್ನೋದು ರಾಮ ರಾಮ ಅಂತ ಹೆಂಗ್ ಸಿಕ್ಕಾಕಲ್ಲ.
ನೆನ್ನೆ ರಾಮ ರಾಮ ಅಂದ್ರೆ ಚೇಂಜ್ ಮಾಡ್ಬಿಟ್ಟಿದ್ರ ಡೈಲಾಗ್.
ರಾಮ ರಾಮ ಸಂಜೆ ರಾಮ ಅನ್ನಕ್ಕಲ್ಲ. ವಾ, ಇದೆಲ್ಲ ಈ ದೇಶ ಒಡೆಯ ಕೆಲ್ಸಕ್ಕೆಲ್ಲ ಕೊಡಕ್ಕಾಗತ್ತಾ?
ಶಿವಲಿಂಗೇಗೌಡ್ರೆ, ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರ, ಕುತ್ಕೊಳ್ಳಿ.
ದೇಶ ಒಡೆಯ ಕೆಲಸ.
ರೇ ಸ್ವಾಮಿ, ಮಾನ್ಯ ಅಧ್ಯಕ್ಷರೇ,
ಸರ್, ಪ್ರಾರಂಭ ಮಾಡಿ ನೀವು. ಶಿವಲಿಂಗೇಗೌಡ್ರಿ, ಶಿವಲಿಂಗೇಗೌಡ್ರಿ, ಗೃಹ ಸಚಿವರು ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ದಯಮಾಡಿ ದಯಮಾಡಿ ಕೇಳಿ. ಮಾನ್ಯ ಸದಸ್ಯರು ದಯವಿಟ್ಟು ಕೇಳಿ. ಮಾನ್ಯ ಅಧ್ಯಕ್ಷರೇ,
ಸರ್, ಈ ಸದನದಾಗ ಏನ್ ನಡೀತಾ ಇದೆ, ಏನ್ ಚರ್ಚೆ ಆಗ್ತದೆ, ಬೇರೆ ಏನು ವಿಷಯನೇ ಇಲ್ವಾ?
ಏನು
ಏ ಕೋನ್ ರೆಡ್ಡಿ ಅವರೇ, ಅಲ್ಲೇ ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾ ಇದ್ದಾರೆ.
ಬರೀ ಇದ ವಿಷಯ ಐತಿ. ಬರಗಾಲ ಬಗ್ಗೆ ಚರ್ಚೆ ಆಗ್ಲಿ.
ಅವರು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾ ಇದ್ದಾರೆ.
ಮಾನ್ಯ.